ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಕಟ್ಟಡ ಕಾರ್ಮಿಕರಿಗೆ ಸರ್ಕಾರದ ಸೌಲಭ್ಯಗಳನ್ನು ಕಲ್ಪಿಸುವ ಆಪ್ ಅನ್ನು ಶೀಘ್ರವೇ ಆರಂಭಿಸುವಂತೆ ಕಾರ್ಮಿಕ ಸಂಘಟನೆ ಎಐಟಿಯುಸಿ ಕಾರ್ಮಿಕ ಇಲಾಖಾ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯಿಸಿದೆ. ಕಟ್ಟಡ ಕಾರ್ಮಿಕರಿಗೆ ಮದುವೆ, ವೈದ್ಯಕೀಯ, ಶಿಕ್ಷಣ, ನಿವೃತ್ತಿ, ಮಾಸಾಶನ ಸೇರಿದಂತೆ ಇನ್ನಿತರ ಸೌಲಭ್ಯಗಳನ್ನು ಪಡೆಯಲು ಹಾಕಬೇಕಾಗಿರುವ ಆನ್ಲೈನ್ ಅರ್ಜಿ ಸ್ಥಗಿತವಾಗಿದ್ದು, ಶೀಘ್ರವಾಗಿ ಆನ್ಲೈನ್ ಅರ್ಜಿ ಸ್ವೀಕೃತಿಗೆ ಅಗತ್ಯ ಕ್ರಮ ಜರುಗಿಸಬೇಕು ಮತ್ತು ತಮ್ಮ ವಿವಿಧ ಹತ್ತು ಹಕ್ಕೊತ್ತಾಯಗಳನ್ನು ಶೀಘ್ರವೇ ಈಡೇರಿಸುವಂತೆ ಒತ್ತಾಯಿಸಲಾಯಿತು. ಹಕ್ಕೊತ್ತಾಯ ಪತ್ರವನ್ನು ಕಾರ್ಮಿಕ ಅಧಿಕಾರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಎಐಟಿಯುಸಿ ಸಂಘಟನೆಯ ರಾಜ್ಯ ಹಾಗೂ ಜಿಲ್ಲಾ ಮುಖಂಡರ ನೇತೃತ್ವ ವಹಿಸಿಕೊಂಡಿದ್ದರು. ಸಂಘಟನಾ ಪದಾಧಿಕಾರಿಗಳು ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು. ಇದಕ್ಕೂ ಮುನ್ನ ಕಾರ್ಮಿಕರು ತಮ್ಮ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಘೋಷಣೆಗಳನ್ನು ಕೂಗಿ ಅಧಿಕಾರಿಗಳ ಗಮನ ಸೆಳೆದರು. ಕಟ್ಟಡ ಕಾರ್ಮಿಕರ ಮುಖಂಡರಾದ ಎಚ್ ವೀರಣ್ಣ, ಕಟ್ಟಡ ಕಾರ್ಮಿಕರ ಫೆಡರೇಷನ್ ರಾಜ್ಯ ಕಾರ್ಯಾಧ್ಯಕ್ಷರಾದ ಕೂಡ್ಲಿಗಿ ಗುಡಿಹಳ್ಳಿ ಹಾಲೇಶ್, ಕಟ್ಟಡ ಕಾರ್ಮಿಕರ ಫೆಡರೇಷನ್ನ ರಾಜ್ಯ ಕಾರ್ಯದರ್ಶಿ ಹಲಗಿ ಸುರೇಶ್, ರಾಜ್ಯ ಮಂಡಳಿ ಸದಸ್ಯರಾದ you Pennappa, Kudligi taluk ಅಧ್ಯಕ್ಷರಾದ ಜಂಗ್ಲಿ ಸಾಬ್, ಜಿ ಪ್ರಕಾಶ್, ಬಳಿಗನೂರ್ ಕೊಟ್ರೇಶ್, ಪ್ರಕಾಶ್ ಆಚಾರ್, ಲೋಕೇಶ್, ಶ್ರೀನಿವಾಸ್, ಹೋಬಳೇಶ್, ಚೌಡಪ್ಪ, ದುರ್ಗೇಶ್, ಕುಬೇರ, ಬೊಮ್ಮಣ್ಣ ಮುಂತಾದ ಕಾರ್ಮಿಕರು ಭಾಗವಹಿಸಿದ್ರು. V G Vrishabhendra, N K S T V four, Kudligi.
ಧನ್ಯವಾದಗಳು. ಮನವಿ ಪತ್ರವನ್ನು ಸ್ವೀಕರಿಸಿ
ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಒಡೆಯುವ ಕ್ವಾರಿ ಕ್ವಾರಿ ಕಾರ್ಮಿಕರ ಸಂಘದ ವಿಜಯನಗರ ಜಿಲ್ಲೆಯ ವಿವಿಧ ತಾಲೂಕುಗಳ ಪದಾಧಿಕಾರಿಗಳೇ, ಇವತ್ತು ತಾವು ಕೊಟ್ಟಂಥ ಮನವಿಯನ್ನು ನಾನು ಸ್ವೀಕರಿಸಿದ್ದೀನಿ. ಅದರಲ್ಲಿ ಕೆಲವೊಂದಿಷ್ಟು ನನ್ನ ಹಂತದಲ್ಲಿ ಬಗೆಹರಿತಕ್ಕಂಥ ಈ ಅಂಶಗಳಿದಾವು. ಉದಾಹರಣೆಗೆ ಈಗಾಗಲೇ ಏನಂದರೆ ಈ ಈ ಕಚೇರಿ ಸ್ಥಳಾಂತರಕ್ಕಾಗಿ ಮೊದಲು ಏನಂತಂದರೆ ನಾವು ಈಗಾಗಲೇ ಬಿಲ್ಡಿಂಗ್ ಹುಡುಕ್ತಾ ಇದ್ದೀವಿ. ಇದು ಏನಾಯಿತು ಅಂದರೆ ವಿಜಯನಗರ ಜಿಲ್ಲೆ ತಕ್ಷಣ ಇದು ಬಳ್ಳಾರಿಯಲ್ಲಿತ್ತು. ವಿಜಯನಗರ ಜಿಲ್ಲೆ ತಕ್ಷಣ ಇಲ್ಲಿ ಶಿಫ್ಟ್ ಆದ ತಕ್ಷಣ ಹುಡುಕ್ ಮಾಡಬೇಕು, ನೀವು ಕಚೇರಿ ಶಿಫ್ಟ್ ಮಾಡಿರಿ ಶಿಫ್ಟ್ ಮಾಡಿರಿ ಅನ್ನೋ ಕಾರಣಕ್ಕೆ ಬಂದ್ವಿ. ಈ ಸರ್ಕಾರಿ ಕಚೇರಿ ಹುಡುಕೋದು ಏನಾಗೈತಿ ಅಂತಂದರೆ ಇದಕ್ಕೆ ನಾವು ಈ ಪ್ರೈವೇಟ್ ಬಿಲ್ಡಿಂಗ್ನಾಗ ಅಡ್ವಾನ್ಸ್ ಕೊಡಲ್ಲ, ಮುಂಗಡ ಹಣ ಇಲ್ದಾಗ ಅವ್ರು ಕೊಡಲ್ಲ. ಇಲ್ಲಿ ಏನಾಯ್ತು, ಈ ಇದೇ ಬಿಲ್ಡಿಂಗ್ ಮಾಲೀಕಿಗೆ ನಾವು ಅವನು ಅಡ್ವಾನ್ಸ್ ಇದ್ದಂಗೂ ಕೊಟ್ಟ, ಆಮೇಲೆ ಹತ್ತು ತಿಂಗಳಾದ್ಮೇಲೆ ಸಂಬಳ ಇದನ್ನು ಕೊಟ್ವಿ, ಪಗ ಇದು ಬಾಡಿಗೆ ಕೊಟ್ವಿ. ಇವು ಕೆಲವೊಂದಿಷ್ಟು ಆಡಳಿತ ಇದರಿಂದ ತೊಂದರೆ ಆಗಿತ್ತು. ಹಾಗಾಗಿ ನಮಗೆ ತಕ್ಷಣ ಇದು ಸಿಕ್ಕಿದ್ರಿಂದ ಇದನ್ನು ತೊಗೊಂಡಿದ್ದೀವಿ. ಈಗ ನಾವೆಲ್ಲ ಇಲ್ಲಿ ನಿಯರ್ ಬೈ ಬಸ್ ಸ್ಟ್ಯಾಂಡ್ ಹುಡುಕ್ತಾ ಇದ್ದೀವಿ. ತಾವು ತಮ್ಮ ಸಂಘಟನೆಯವರು ಯಾವುದಾದ್ರೂ ಇದ್ದರೆ ನಮಗೆ ರೆಫರೆನ್ಸ್ ಕೊಡಿ ಸರ್, ಇಂಥಲ್ಲಿದೆ, ಹಿಂಗೆ ಕನ್ವೀನಿಯಂಟ್ ಇದೆ ಯಾವುದೇ ಪ್ರೈವೇಟ್. ಈಗ ನಮಗೆ ಸರ್ಕಾರದ ನಿನ್ನೆ ನಮ್ಮ ಜಾಯಿಂಟು ಸೆಕ್ರೆಟರಿ ಕನ್ಸ್ಟ್ರಕ್ಷನ್ ಬೋರ್ಡ್ನವರು ಬಂದಿದ್ದರು, ಸಂಗಪ್ಪ ಉಪಾಸೆ ಅಂತ ಹೇಳಿ. ಅವರು ನಿನ್ನೆ ನನಗೆ ಹೇಳಿದ್ದಾರೆ, ನೀವು ಮುನ್ಸಿಪಾಲ್ಟಿಗೆ ಹೋಗು, ಮುನ್ಸಿಪಾಲ್ಟಿಯಲ್ಲಿ ನಮ್ಮದೊಂದು ಸ್ವಂತ ಕಟ್ಟಡ ಮಾಡೋಣ, ಆ ಮುನ್ಸಿಪಾಲ್ಟಿಯಲ್ಲಿ ಸಿ ಎ ನಿವೇಶನ ಏನಾದರೂ ಅವೈಲೇಬಲ್ ಇದ್ದು ಅಂದರೆ ನಾನು ದುಡ್ಡು ಕೊಡ್ತೀನಿ, ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋಣ, ನೀನು ನೀ ಅದನ್ನು ನನಗೆ ಒಂದು ತಿಂಗಳೊಳಗಡೆ ನೀನು ಮಾಡಬೇಕು ಅಂತ ನಿನ್ನೆ ನಮ್ಮಲ್ಲಿ ಬಂದಿದ್ದರು. ನಿನ್ನೆ ನಿರ್ದೇಶನ ಕೊಟ್ಟಾಗ ಅದನ್ನು ನಾನು ಫಾಲೋ ಮಾಡ್ತೇನೆ. ಇದನ್ನು ಕೊಟ್ಟದ್ದು ನಾನು ಇದನ್ನು ನೋಡ್ತಾ ಇದ್ದೀನಿ, ಅವ್ರದ್ದು ಸ್ಟೇಟಸ್ ಇಟ್ಕೊಂಡಿದ್ದ. ಹಂಗೆ ಎಲ್ಲರಿಗೂ ನಿಮ್ಮ ಈ ಹೋರಾಟದಾಗ ಅವ್ರು ಇರ್ತಾರೆ. ಇಂಥವು ಏನನ್ನ ಬಂದಾಗ ಅಂಥವ್ರನ್ನ ಸಂಪರ್ಕಿಸ್ರಿ. ಈಗ ನಿಮಗೆ ನಿಜ, ಈಗ ನಾನು ಲೇಬರ್ ಆಫೀಸರು, ನಾನು ಲೇಬರ್ ಆಫೀಸರ್ ಅಂತ ಎಷ್ಟು ಕೆಲವು ಮಂದಿ ಜನ ಗೊತ್ತಿರೋದಿಲ್ಲ. ಇನ್ನೊಬ್ರು ಯಾರ್ದ ಹತ್ರ ನಾನು ಒಬ್ಬರು ಅಂತ ಹೇಳ್ಕೊಂತಾನ ಅವನು. ಆ ಬೋಗಸ್ ಇರೋ ಹತ್ರ ಹೋಗ್ತೀರಿ.
ಬೋಗಸರ ಹತ್ರ ಹೋದಾಗ ಮೋಸ ಆದ್ರ ಅದಕ್ಕೇನು ಅದೇ ಅದೇ ಇದೇ ಇದೇ ವರ್ಡ್ ಗೊತ್ತಿರ್ಲಿಲ್ಲ ಅನ್ನೋ ಗೊತ್ತು ಮಾಡ್ಕೊಡ್ರಿ ಅಂತ ಹೇಳ್ತಾರೆ. ನಾನು ಈಗ ಇವ್ರ ಹತ್ರನೇ ಹೋಗ್ರಿ, ಇವ್ರ ಹತ್ರನೇ ಹೋಗ್ರಿ, ಇವ್ರ ಹತ್ರ ಹೋಗ್ರಿ, ಮತ್ತೆ ತಪ್ಪಾಗ್ತತಿ. ಹೌದಾ? ಯಾಕ್ರಿ ಅವ್ರ ಪರವಾಗಿ ಅಲ್ಲೇ ಹೋಗು ಅಂತ ಹೇಳ್ತಾರ ಅಂತಾರ. ಆದ್ರ ಹೋರಾಟಗಾರರು ಇರ್ತಾರ, ಇವ್ರು ನಿಮ್ಮ ಸಮಸ್ಯೆಗಳು ಬ ಇದು ಬರ್ತಾರ ಅಂತ ಇದು ಮಾಡ್ತಾರೆ. ತೊಂದರೆಗಳಾದ್ಮೇಲೆ ಅದಕ್ಕೆ ನಮ್ಮ ಕಡೆ ಯಾರ ಕಡೆ ಪರಿಹಾರ ಮಾಡಕ್ ಆಗದೆ ಇದ್ಮೇಲೆ ಇದು ಮಾಡಿ. ಹಾ, ದಯವಿಟ್ಟು ಇದು ಮಾಡಿ. ಹ್ಮ್.
ವಿದ್ಯಾರ್ಥಿ ವೇತನ, ನಿವೃತ್ತಿ ಮಾಸಾಶನ ಇನ್ನಿತರೆ ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸಲು ಕಟ್ಟಡ ಕಾರ್ಮಿಕರ ತಂತ್ರಾಂಶವನ್ನು ಕೂಡಲೇ ಪ್ರಾರಂಭಿಸಬೇಕು. ಎರಡು, ಕಟ್ಟಡ ಕಾರ್ಮಿಕರ ಮಕ್ಕಳು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳಿಗೆ ಸರಿಯಾಗಿ ಖಾತೆಗೆ ಜಮಾ ಮಾಡದೆ ವಿಳಂಬ ಮಾಡಿದ್ದು ಕೂಡಲೇ ಪರಿಶೀಲಿಸಿ ಖಾತೆಗೆ ಜಮಾ ಮಾಡಬೇಕು. ಮೂರು, ವಿದ್ಯಾರ್ಥಿ ವೇತನ ಇನ್ನಿತರ ಸೌಲಭ್ಯಗಳ ಸಹಾಯಧನವನ್ನು ಕಡಿತಗೊಳಿಸಿದ್ದು ಕೂಡಲೇ ಹೆಚ್ಚಳಗೊಳಿಸಬೇಕು. ನಾಲ್ಕು, ಕಳಪೆ ಕಟ್ಟಡ ಕಾರ್ಮಿಕರ ಕಾರ್ಡುಗಳನ್ನು ಪರಿಶೀಲಿಸಿ ಎಲ್ಲ ತಾಲೂಕುಗಳಲ್ಲಿ ಕೂಡಲೇ ರದ್ದುಗೊಳಿಸಿ ಸೂಕ್ತ ಕ್ರಮವನ್ನು ಕೈಗೊಂಡು ಸಂಘಟನೆಗೆ ರದ್ದುಪಡಿಸಿದ ಕಾರ್ಮಿಕರ ಪಟ್ಟಿಯನ್ನು ಕೊಡಬೇಕು. ಐದು, ಎಲ್ಲ ತಾಲೂಕುಗಳಲ್ಲಿ ತಾಲೂಕು ಕಾರ್ಮಿಕ ಅಧಿಕಾರಿಗಳನ್ನು ಹಾಗೂ ಸಿಬ್ಬಂದಿಗಳನ್ನು ನೇಮಿಸಿ ವಿಳಂಬವಾಗುತ್ತಿರುವ ಕಾರ್ಮಿಕರ ನವೀಕರಣ ಮತ್ತು ಹೊಸ ಕಾರ್ಡ್ ಹಾಗೂ ಸೌಲಭ್ಯಗಳನ್ನು ಕೂಡಲೇ ವಿತರಿಸಲು ಕ್ರಮ ಕೈಗೊಳ್ಳಬೇಕು. ಆರು, ಜಿಲ್ಲಾ ಕಾರ್ಮಿಕ ಕಚೇರಿಯಲ್ಲಿ ಕಾರ್ಮಿಕರ ಕೆಲವು ಸೌಲಭ್ಯಗಳು ವಿಳಂಬವಾದಲ್ಲಿ ಕಾರ್ಮಿಕರಿಗೆ ಸೌಲಭ್ಯ ಮಂಜೂರು ಮಾಡಲು ಸಿಬ್ಬಂದಿಗಳು ಹಣ ಪಡೆಯುತ್ತಿದ್ದು ಅಂಥವರ ವಿರುದ್ಧ ಕ್ರಮ ಕೈಗೊಂಡು ಕಾರ್ಮಿಕರ ಸೌಲಭ್ಯಗಳನ್ನು ವಿಳಂಬ ಮಾಡದೆ ಪರದಾಡಿಸದೆ ಮಂಜೂರು ಮಾಡಬೇಕು. ಏಳು, ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಎ I T C ಸಂಯೋಜಿತ ಕಟ್ಟಡ ಕಾರ್ಮಿಕರ ಸಂಘಟನೆಯ ಪದಾಧಿಕಾರಿಗಳನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ಆಯಾ ತಾಲೂಕಿನ ಕಾರ್ಮಿಕ ಅಧಿಕಾರಿಗಳು, ಕಾರ್ಮಿಕ ನಾಯಕರುಗಳ ಜೊತೆ ಕುಂದುಕೊರತೆ ಸಭೆ ನಡೆಸಬೇಕು. ಎಂಟು, ಜಿಲ್ಲೆಯ ಎಲ್ಲ ತಾಲೂಕುಗಳ ಕಾರ್ಮಿಕ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ಹಾವಳಿಗಳ ಕಚೇರಿಗಳಾಗಿದ್ದು ಇದರಿಂದ ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಅನ್ಯಾಯವಾಗುತ್ತಿದ್ದು ಕೂಡಲೇ ಎಲ್ಲ ತಾಲೂಕಿನ ಕಾರ್ಮಿಕ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ಮೇಲೆ ಕ್ರಮ ಕೈಗೊಂಡು ಕಾರ್ಮಿಕರಿಗೆ ಸೂಕ್ತ ಅವಕಾಶ ನೀಡಬೇಕು. ಒಂಬತ್ತು, ಕಾರ್ಮಿಕರು ಸಲ್ಲಿಸಿದ ಸೌಲಭ್ಯಗಳು ನಾಲ್ಕೈದು ತಿಂಗಳ ಕಾಲ ವಿಳಂಬ ಮಾಡಿ ಪರದಾಡಿಸುತ್ತಿದ್ದು ನಿಗದಿತ ಸಮಯದೊಳಗಡೆ ಪರಿಶೀಲಿಸಿ ಕಾರ್ಮಿಕರಿಗೆ ಸೌಲಭ್ಯ ನೀಡಬೇಕು. ಹತ್ತು, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಎ I T C ಕಟ್ಟಡ ಕಾರ್ಮಿಕ ಸಂಘಟನೆಯ ಜಿಲ್ಲಾ ನಾಯಕರನ್ನ ಮೂರು ತಿಂಗಳಿಗೊಮ್ಮೆ ಕುಂದುಕೊರತೆ ಹಾಗೂ ಇನ್ನಿತರ ಸೌಲಭ್ಯಗಳ ಸಮಸ್ಯೆಗಳ ಸಭೆ ನಡೆಸಬೇಕು. ಇದರ ನಾವು ಇನ್ನೂ ಒಂದು ಬೇಡಿಕೆಯನ್ನ ಪ್ರಿಂಟ್ ಮಾಡಿಸಿಲ್ಲ ಮತ್ತು ಬಹುಮುಖ್ಯವಾಗಿ ಕಚೇರಿ ಕಾರ್ಮಿಕರಿಗೆ ಬಹಳ ದೂರ ಆಗ್ತಿದೆ ಮತ್ತು ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಶನ್ ಇಲ್ಲ. ಆ ಕಾರಣಕ್ಕಾಗಿ ನಮ್ಮೆಲ್ಲರ ಒತ್ತಾಯ ಮತ್ತು ಇಡೀ ಜಿಲ್ಲೆಯ ಕಾರ್ಮಿಕರ ಪರವಾಗಿ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರ ಇಲ್ಲ ಡಿ ಸಿ ಕಚೇರಿ ಹತ್ತಿರ ಅತಿ ಶೀಘ್ರದಲ್ಲೇ ಇನ್ನೂ ಒಂದು ತಿಂಗಳ ಎರಡು ತಿಂಗಳು ಟೈಮ್ ತಗೊಂಡಾದ್ರೂ ಸಹಿತ ಕಚೇರಿಯನ್ನು ಸ್ಥಳಾಂತರಿಸಬೇಕು. ಆಮೇಲೆ ಕಾರ್ಮಿಕರಿಗೆ ದೂರ ಪರದಾಟವನ್ನು ತಪ್ಪಿಸಬೇಕಾಗಿದೆ. ಆ ಕಾರಣಕ್ಕಾಗಿ ನಾವು ಮತ್ತೆ ತಮ್ಮನ್ನ ಮನವಿ ಕೊಡೋದು ಮತ್ತೆ ಕೇಳೋದು ಆಮೇಲೆ ಹೋರಾಟ ಮಾಡೋದು ಅದು ನೆಸೆಸಿಟಿ ಅಲ್ಲ ಅಂತ ಹೇಳ್ತಾ ಬೇಗನೆ ಜರೂರಾಗಿ ಆ ಕೆಲಸವನ್ನು ಮಾಡಬೇಕಂತೇಳಿ ಇವತ್ತು ಕಾರ್ಮಿಕ ಅಧಿಕಾರಿಗಳಿಗೆ, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಿಗೆ ಈ ಮನವಿಯನ್ನ ನೀಡ್ತಾ ಇದ್ದೀವಿ.
ಕಾರ್ಮಿಕ ವಿರೋಧಿ ಕಾರ್ಮಿಕ ಸಚಿವರಿಗೆ ಧಿಕ್ಕಾರ. ಈ ಈ ಇಷ್ಟು ದಿನಗಳಾದರೂ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನ ಕೊಡದೇ ಇರತಕ್ಕಂಥ ಮಂಡಳ ಅಧಿಕಾರಿಗಳೇ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಆತ್ಮೀಯ.